Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನೋಡಿ ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಕರ್ಜಿಕಾಯಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿನೂ ಮತ್ತು ಯಾಲಕ್ಕಿ, ಏಲಕ್ಕಿನೂ ಕೊಬ್ಬರಿ ಹಾಕಿ ಈ ರೀತಿ ಪೌಡ್ರು ಮಾಡಿಕೊಂಡು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಫುಲ್ ಕೊಬ್ಬರಿ ತಗೊಂಡಿದ್ದೀನಿ, ಒಂದು ಉಂಡೆ ಪೂರ್ತಿ ಕೊಬ್ಬರಿ ತಗೊಂಡಿದ್ದೀನಿ. ಅದನ್ನು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಒಂದು ಹತ್ತು ಏಲಕ್ಕಿ ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿಕೊಂಡು ಇವಾಗ ಇದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಹಬ್ಬಕ್ಕೆ ಒಂದಿನ ಇದೆ, ಆವಾಗಲೇ ನಾನು ಕರ್ಜಿಕಾಯಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಕಡಲೆ ಬೀಜ ನೋಡಿ, ಕಡಲೆ ಬೀಜ ಹಂಗೆ ಫ್ರೈ ಮಾಡಿಕೊಂಡೇನೆ ಆ ಕೊಬ್ಬರಿ ಎಲ್ಲ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಇವತ್ತು ನೈಟ್ ಸ್ಟಾರ್ಟ್ ಮಾಡಿದ್ದು ನಾನು. ಇವಾಗ ಟೈಮ್ ಎಂಟು ಗಂಟೆ ಆಗಿದೆ, ಸಾಯಂಕಾಲ ಎಂಟು ಗಂಟೆ. ಇವಾಗ ಕರ್ಜಿಕಾಯಿ ಮಾಡೋಕ್ಕೆ ಸ್ನಾನ ಮಾಡ್ಕೊಂಡು ಬಂದು ಕರ್ಜಿಕಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡಿ ಅರ್ಧ ಕೆ ಜಿ ಕಡಲೆ ಪಪ್ಪು ಹಾಕ್ಕೊಂಡಿದ್ದೀನಿ ನಾನು. ದೇವ್ರಿಗೆ ಇಡೋದಲ್ವ, ಅದಕ್ಕೆ ಸ್ನಾನ ಮಾಡಿಕೊಂಡು ಆಮೇಲೆ ಕರ್ಜಿಕಾಯಿ ಏನೇ ದೇವ್ರದ್ದು ತಿಂಡಿ ಮಾಡಬೇಕಾದ್ರೂ ಸ್ನಾನ ಮಾಡಿಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಫಸ್ಟ್ ಕರ್ಜಿಕಾಯ್ದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತಲ್ಲ, ಅದಕ್ಕೇ ಒಂದಿನ ಮುಂಚೆನೇ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಟೇಸ್ಟ್ ಎಲ್ಲ ಏನು ಮಾಡೋದಿಲ್ಲ, ಹೆಂಗೆ ಬರುತ್ತೋ ಎಲ್ಲ ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ನೋಡೋದು. ನೋಡಿ ಇದು ಇನ್ನೊಂದು ಸ್ವಲ್ಪ ಆಗಬೇಕು, ಇನ್ನೊಂದು ಸ್ವಲ್ಪ ಪುಡಿ ಆಗಬೇಕು, ಸ್ವಲ್ಪ ತರಿ ತರಿಯಾಗಿದೆ. ಅರ್ಧ ಕೆ ಜಿ ಕಡಲೆಪಪ್ಪು, ಅರ್ಧ ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಫುಲ್ಲು ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಪೂಜೆಗೆ ಇಡೋದಲ್ವ, ಏನು ಎಷ್ಟು ಸ್ವೀಟ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಏನು ನೋಡೋದಿಲ್ಲ ನಾನು. ಹಂಗೇನೆ ಎಷ್ಟು ಅಂದಾಜು ಮೇಲೆ ಕೈ ಅಳತೆ ಕಣ್ಣಳತೆ ಅಂತಾರಲ್ಲ, ಆ ರೀತಿ ಹಾಕ್ಬಿಟ್ಟು ಮಾಡ್ತೀನಿ. ಎಲ್ಲ ಮಾಡಿದ್ಮೇಲೆ ಪೂಜೆ ಎಲ್ಲ ಆದಮೇಲೆ ತಿಂದಾಗ ಅಂತೂ ಚೆನ್ನಾಗಿರುತ್ತೆ, ಕರೆಕ್ಟಾಗೂ ಇರುತ್ತೆ. ಯಾವಾಗಲೂ ಹಂಗೆ ನಾವು ಟೇಸ್ಟ್ ನೋಡಿ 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 ಮಾಡ್ದಾಗ್ಲೇ ಒಂದೊಂದು ಸತಿ ಚೆನ್ನಾಗಿ ಬರೋದಿಲ್ಲ, ಏನು ನೋಡ್ದಿರ ಮಾಡ್ದಾಗೆ ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ. ಇವಾಗ ನೋಡಿ ಕಡಲೆಪಪ್ಪನ ಈ ರೀತಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಇದನ್ನು ಮಾಡ್ಕೊಳ್ಳೋವಾಗೆ ಕಡಲೆ ಬೀಜ ಕೂಡ ಹುರ್ಕೊಳ್ತಾ ಇದ್ದೆ. ಕಡಲೆ ಬೀಜ ಹುರಿದು ಅದು ಸ್ವಲ್ಪ ಆರಬೇಕಲ್ವ, ಅದು ಮಾಡೋ ಟೈಮಲ್ಲಿ ಇದು ಈ ಕೆಲಸ ಮಾಡ್ಕೊಬೋದು. ಇವಾಗ ನೋಡಿ ಕಡಲೆ ಬೀಜ ಹುರಿದಾಯ್ತು. ಇವಾಗ ಎಳ್ಳು, ಬಿಳಿ ಎಳ್ಳು ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ನೂರು ಗ್ರಾಮ್ ಎಳ್ಳು ತೊಗೊಂಡಿದ್ದೀನಿ. ಕಡಲೆ ಬೀಜ ಹುರಿದು ಒಂದು ತಟ್ಟೆಗೆ ಹಾಕಿ ಆ ತಣ್ಣಗಾಗಲಿಕ್ಕೆ ಇಟ್ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇಷ್ಟ ಇರೋರು ಎಳ್ಳು ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಎಳ್ಳು ಹಾಕೋದ್ರಿಂದ ಕರ್ಜಿಕಾಯಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಫುಲ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೋಡಿ ಇವಾಗ ಯಾವ ರೀತಿ ಕಲರ್ ಚೇಂಜ್ ಆಯಿತು. ಈ ರೀತಿ ಕಲ್ಲರ್ ಚೇಂಜ್ ಆಗಬೇಕು, ಆಮೇಲೆ ಪಟ ಪಟ ಅಂತ ಸಿಡಿಯುತ್ತೆ, ಆವಾಗ ಇದಾಗಿದೆ ಅಂತ.
ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಮಾಡೋವಾಗ ಸ್ವಲ್ಪ ಸ್ಟೌ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಜಾಸ್ತಿ ಜೋರಾಗಿ ಇಟ್ಕೊಂಡರೆ ಎಳ್ಳೆಲ್ಲ ಬೇಗ ಸೀದೋಗ್ಬಿಡುತ್ತೆ. ಇವಾಗ ನೋಡಿ ಇದು ಆಗಿದೆ. ಇವಾಗ ಇವಾಗ ಇದು ರೆಡಿ ಆಗಿದೆ. ಇದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಪುಡಿ ಆಮೇಲೆ ಕಡಲೆಪಪ್ಪು ಇದು ಹಾಕ್ಕೊಂಡಿದ್ದೀನಲ್ಲ, ಅದೇ ಪಾತ್ರೆಗೆ ಡೈರೆಕ್ಟ್ ಹಾಕ್ಕೋತಾ ಇದ್ದೀನಿ. ಇದೇನು ಮಿಕ್ಸಿ ಮಾಡೋದೇನು ಬೇಡ, ಹಂಗೆ ಹಾಕ್ಕೊಂಡ್ರು ನಡೆಯುತ್ತೆ. ಈ ಥರನೇ ಹಾಕೋಕ್ಕೆ ಇಷ್ಟ ಇಲ್ಲ ಅನ್ನೋರು ಬೇಕಿದ್ದರೆ ಒಂದು ಸತಿ ಮಿಕ್ಸಿನಲ್ಲಿ ಆಡಿಸ್ಬಿಟ್ಟು ಹಾಕ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಮಾತ್ರ ಹಾಕಿದ್ದೀನಿ ನಾನು ಟೇಸ್ಟ್ಗೋಸ್ಕರ. ನಿಮಗೆ ಗಸಗಸೆ ಇಷ್ಟ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಗಸಗಸೆನ ಪಟ ಪಟ ಅಂತ ಸಿಡಿಯೋ ತನಕ ಸಿಮ್ಮಲ್ಲಿ ಇಟ್ಕೊಂಡು ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜೋರಾಗಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಸೀದೋಗ್ಬಿಡುತ್ತೆ ಬೇಗ, ಆಮೇಲೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗೇ ಒಂದೊಂದೇ ಹುರ್ಕೋಬೇಕು. ನೋಡಿ ಇವಾಗ ಪಟ ಪಟ ಅಂತ ಸಿಡಿತಾ ಇದೆ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಳ್ಳು ಮತ್ತು ಗಸಗಸೆ ಇದನ್ನು ನಾನೇನು ರುಬ್ಬಕ್ಕೆ ಹೋಗಿಲ್ಲ, ಹಂಗೇನೆ ಹಾಕಿದ್ದೀನಿ. ನೋಡಿ ಇವಾಗ ಇದಿಷ್ಟು ಮಾಡಿಕೊಂಡು ರೆಡಿ ಆಯಿತು. ಇವಾಗ ಕಡಲೆ ಬೀಜ ನೋಡೋಣ ತಣ್ಣಗಾಗಿದೆಯಾ ಅಂತ ಹೇಳ್ಬಿಟ್ಟು. ನೋಡಿ ನಾನಿಲ್ಲಿ ಒಂದು ತಟ್ಟೆಗೆ ಹಾಕಿಟ್ಟಿದ್ದೀನಿ. ಅರ್ಧ ಕೆ ಜಿ ಕಡಲೆ ಬೀಜ, ಅರ್ಧ ಕೆ ಜಿ ಕಡಲೆಪಪ್ಪು, ಒಂದು ಕೊಬ್ಬರಿ ತಗೊಂಡಿದ್ದೆ ನಾನು. ಇಲ್ಲಿ ನೋಡಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ. ಆಮೇಲೆ ನೋಡಿ ಕಡಲೆ ಬೀಜ ತಣ್ಣಗಾದ್ಮೇಲೆ ನಾನು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಸಿಪ್ಪೆನ ತೆಗೆದ್ಬಿಟ್ಟಿದ್ದೀನಿ. ಸಿಪ್ಪೆ ಯಾಕೆ ತೆಗಿಬೇಕು ಅಂದರೆ ಸಿಪ್ಪೆ ಜೊತೆನೂ ಮಾಡ್ಬೋದು, ಆದರೆ ಸ್ವಲ್ಪ ಕಹಿ ಬರುತ್ತೆ. ಕರ್ಜಿಕಾಯಿ ನಾವು ತಿನ್ನೋವಾಗ ಸ್ವಲ್ಪ ಕಹಿ ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಆ ಸಿಪ್ಪೆನ ತೆಗೆದ್ಬಿಡ್ತೀನಿ. ನೋಡಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಅದು ಕೂಡ. ಇದನ್ನು ಜಾಸ್ತಿ ನೈಸ್ ಮಾಡಲಿಲ್ಲ ನಾನು, ಸ್ವಲ್ಪ ತರಿ ತರಿಯಾಗಿ ಈ ಕೊಬ್ಬರಿ ಎಲ್ಲ ಇರುತ್ತಲ್ಲ ಆ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಕರ್ಜಿಕಾಯಿ ತಿನ್ನೋವಾಗ ನಮಗೆ ಮಧ್ಯೆ ಮಧ್ಯೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಕಡಲೆ ಬೀಜನೂ ಪುಡಿ ಮಾಡಿ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಅಳತೆ ಏನೂ ಇಲ್ಲ, ನನಗೆ ಕಣ್ಣು ಅಳತೆನಲ್ಲೇ ಇಷ್ಟು ಹಾಕಿದ್ರೆ ಸಾಕು ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ದೀನಿ, ಅಂದರೆ ಕಪ್ಪು ಬೆಲ್ಲ. ನೀವು ಬೇಕಿದ್ದರೆ ಸಕ್ಕರೆ ಇಷ್ಟ ಇರೋರು ಸಕ್ಕರೆ ಹಾಕ್ಕೊಬೋದು, ಇಲ್ಲ ಇನ್ನೊಂದು ಬಿಳಿ ಬೆಲ್ಲ ಬರುತ್ತಲ್ಲ ಉಂಡೆ ಬೆಲ್ಲ, ಅದಿಷ್ಟ ಇರೋರು ಅದು ಕೂಡ ಹಾಕ್ಕೊಬೋದು. ಪುಡಿ ಮಾಡಿ ಹಾಕ್ಕೊಂಡ್ರೆ ಆಯಿತು. ನಾನು ಆ ಬೆಲ್ಲ ಎಲ್ಲ ಯೂಸ್ ಮಾಡಲ್ಲ ಜಾಸ್ತಿ ಜಾಸ್ತಿ ನಾನು ಪುಡಿ ಬೆಲ್ಲನೇ ತರ್ತೀನಿ, ಆರ್ಗ್ಯಾನಿಕ್ ಬೆಲ್ಲ. ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ. ಆಮೇಲೆ ನೀವು ಎಷ್ಟೇ ಬೆಲ್ಲ ಜಾಸ್ತಿ ಆದ್ರೂ ಇದು ಅಷ್ಟೊಂದು ಸ್ವೀಟ್ ಅಂತ ಅನಿಸೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಈ ಬೆಲ್ಲನೇ ಯೂಸ್ ಮಾಡ್ತೀನಿ, ಪೌ ಪೌಡ್ರ್ ಬೆಲ್ಲ. ಇವಾಗ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕಡಲೆ ಬೀಜ ಹುರ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಅದು ಗಂಟು ಗಂಟು ಥರ ಆಗಿದೆ. ಸಿಪ್ಪೆ ಬೇರೆ ತೆಗೆದ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ. ಅದಕ್ಕೆ ಇವಾಗ ಫುಲ್ಲು ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಂಡೆಲ್ಲ ಆಯಿತು. ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಣ್ಣೆನ ಪಕ್ಕದಲ್ಲೇ ಸ್ಟವ್ ಹತ್ರನೇ ಮಾಡ್ಕೊತಾ ಇದ್ದೀನಿ ನಾನು. ಒಂದೊಂದೇ ಮಾಡಿ ಮಾಡಿ ಹಂಗೆ ಎಣ್ಣೆಗೆ ಬಿಟ್ಕೋತಾ ಇದ್ದೀನಿ. ಇವಾಗ ನೋಡಿ ಈ ಥರ ಒಸಿತಾ ಇದ್ದೀನಿ. ಒಂದು ಪೂರಿ ಅಷ್ಟಾಗಲ ವಸ್ತು ಒಂದೊಂದೇ ವಸ್ತು ವಸ್ತು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೆ ನಾನು. ಈ ರೀತಿ ಒಸ್ಕೊಂಡು ಇದಕ್ಕೆ ಇವಾಗ ಒಂದು ಒಂದು ಮುಕ್ಕಾಲು ಭಾಗದಷ್ಟು ಇಡಬೇಕು. ತುಂಬ ಇಟ್ಬಿಟ್ರೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಎಣ್ಣೆಲಿ ಫ್ರೈ ಮಾಡೋವಾಗ ಅಕಸ್ಮಾತ್ ಒಡೆದೋದ್ರೆ ಎಲ್ಲ ಹೂರ್ಣ ಈಚೆ ಬಂದ್ಬಿಡುತ್ತೆ. ನೋಡಿ ಈ ರೀತಿ ಒಂದು ಮುಕ್ಕಾಲು ಭಾಗದಷ್ಟು ಇಟ್ಬಿಟ್ಟು ಸೈಡ್ಗೆ ನಾನು ನೀರು ಹಚ್ತಾ ಇದ್ದೀನಿ. ಈ ರೀತಿ ಒಂದು ಕಿವಿ ತಿರುவோದು ಬರುತ್ತಲ್ಲ, ಅದನ್ನು ನಾನು ತಗೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡು ಸೈಡೆಲ್ಲ ನೀರನ್ನ ಹಚ್ಬಿಟ್ಟು ಆಮೇಲೆ ಎಣ್ಣೆಗೆ ಬಿಟ್ಟರೆ ಓಪನ್ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಆ ನೀರು ಹಚ್ಚದಿರ ನಾವು ಮಾಡಿದ್ರೆ ಆಮೇಲೆ ಅದು ಓಪನ್ ಆಗಿಬಿಡುತ್ತೆ. ಯಾಕೆಂದರೆ ನಾವು ಹಸಿಟ್ಟು ಹಾಕಿ ಒಸ್ತಿರ್ತೀವಲ್ಲ, ಅದಕ್ಕೋಸ್ಕರ ಅದು ಎಣ್ಣೆಗೆ ಬಿಟ್ಟ ತಕ್ಷಣವೇ ಓಪನ್ ಆಗಿ ಹೂರ್ಣ ಎಲ್ಲ ಈಚೆ ಬಂದ್ಬಿಡುತ್ತೆ. ಅದಕ್ಕೇ ನಾವು ಸ್ವಲ್ಪ ಸೈಡಲ್ಲಿ ನೀರನ್ನ ಹಚ್ಚಿದ್ರೆ ಅದು ಏನು ಮಾಡಿದ್ರೂ ಓಪನ್ ಆಗೋದಿಲ್ಲ. ಆಮೇಲೆ ನಾನಿಲ್ಲಿ ವಸ್ತು ಮಾ ತೋರಿಸಿದ್ದೀನಿ, ಎಣ್ಣೆಗೆ ಬಿಡೋದು ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಆಗಲೇ ಎಷ್ಟು ಟೈಮು ಹನ್ನೆರಡು ಒಂದು ಗಂಟೆ ಆಗ್ತಾಯಿತ್ತು. ಅದಕ್ಕೆ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿ ಲಾಸ್ಟಲ್ಲಿ ವಿಡಿಯೋ ಮಾಡಿದೆ. ಬೇಗ ಬೇಗ ಒಬ್ಬಳೇ ಬೇರೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಬೇಗ ಬೇಗ ಮಕ್ಕಳೆಲ್ಲರೂ ನನ್ನ ನನ್ನ ಮಗಳು ಮೆಹಂದಿ ಎಲ್ಲ ಹಾಕ್ಕೊತಾ ಇದ್ಲು. ಆಮೇಲೆ ಅದಕ್ಕೆ ನಾನು ಒಬ್ಬಳೇ ಮಾಡ್ತಾಯಿದ್ದೆ ಕಿಚನಲ್ಲೇ. ಒಬ್ಬಳೇ ಮಾಡಿ ಮಾಡಿ ಒಂದೊಂದೇ ಮಾಡಿ ಮಾಡಿ ಹಂಗೆ ಎಣ್ಣೆಗೆ ಬಿಟ್ಕೊಂಡು ಮಾಡ್ತಾಯಿದ್ದೆ. ಅದಕ್ಕೆ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಫ್ರೈ ಮಾಡೋದು ವಿಡಿಯೋ ಮಾಡೇ ಇಲ್ಲ ಅಷ್ಟೊತ್ತಿಗಾಗಲೇ ನಾನು ಮರ್ತೇ ಹೋಗಿದ್ದೀನಿ. ಆ ಮಾಡೋ ಬ್ಯುಸಿ ಒಳಗಡೆ ಅದನ್ನು ವಿಡಿಯೋನೇ ಮಾಡೋಕ್ಕಾಗಿಲ್ಲ. ನೋಡಿ ಇವಾಗ ಈ ರೀತಿ ಎಲ್ಲ ಒಂದೊಂದೇ ಎಲ್ಲ ಮಾಡಿ ಒಂದು ಸತಿ ಇಟ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಒಂದೊಂದೇ ಮಾಡಿ ಮಾಡಿ ಕೂಡ ಬಿಡ್ಬೋದು. ನೋಡಿ ಇವಾಗ ಎಲ್ಲ ಮಾಡಿದ್ದೀನಿ. ಇಲ್ಲಿ ನೋಡಿ ನನ್ನ ಮಗಳೆಲ್ಲ ಮೆಹಂದಿ ಹಾಕ್ಕೊಂಡು ಕೂತಿದ್ದಾಳೆ. ಫೋನಲ್ಲಿ ಯಾವುದೋ ಡಿಸೈನ್ ನೋಡಿ ಅವಳೇ ಹಾಕ್ಕೊಂಡಿದ್ದಾಳೆ. ಅದಕ್ಕೆ ಅದು ಒಂಚೂರು ಹಂಗೆ ತೋರಿಸು ಅಂತ ಹೇಳಿದೆ, ಅದನ್ನು ತೋರಿಸ್ತಾ ಇದ್ಲು. ಇವಾಗ ಇವಾಗ ಮೆಹಂದಿ ಹಾಕೋದನ್ನು ಕಲ್ ಕಲಿತಾ ಇದ್ದಾಳೆ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಹಾಕ್ತಾಳೆ. ನನ್ನ ಕೈಗೂ ಅವಳೇ ಹಾಕಿದ್ದು. ಇನ್ನೂ ಒಂದು ಕೈ ಬಾಕಿ ಇದೆ, ಹಾಕ್ಸ್ಕೊಬೇಕು.
ಇವಾಗ ನಂದು ಕರ್ಜಿಕಾಯಿ ಮಾಡೋದು ಮುಗೀತು. ಟೈಮ್ ನೋಡಿ ರಾತ್ರಿ ಒಂದು ಗಂಟೆ ಆಯಿತು. ಇವಾಗ ಕರ್ಜಿಕಾಯಿ ಮಾಡಿದ್ದು ಮುಗೀತು. ಇವಾಗೆಲ್ಲ ಮಾಡಿಟ್ಟಿದ್ದೀನಿ. ಅಡುಗೆ ಮನೆ ನೋಡಿ ಎಷ್ಟು ಗಲೀಜಾಗಿದೆ. ಇವಾಗೆಲ್ಲ ಕ್ಲೀನ್ ಮಾಡಿ ಮಲ್ಕೊಳೋ ಅಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತು ಇಷ್ಟೇ ವಿಡಿಯೋ ಮಾಡೋಕ್ಕಾಯಿತು. ಇವಾಗೆಲ್ಲ ಕರ್ಜಿಕಾಯಿ ಮಾಡಿ ಅಡುಗೆ ಮನೆ ನೋಡಿ ಯಾವ ರೀತಿ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡು ಅಷ್ಟೊತ್ತಿಗೆ ಎರಡು ಮೂರು ಗಂಟೆ ಎರಡು ಗಂಟೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು like and share and comment ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.